Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಎಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಸೊ ಈವ್ನಿಂಗ್ ಇಂದ ವ್ಲಾಗ್ ಹೆಂಗ್ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮೊನ್ನೆ ತಂಗಿ ಮಗುಗ ಶಾಪಿಂಗ್ ಮಾಡಕ್ಕೆ ಹೋಗಿದ್ವಲ್ಲ ನಾಮಕರಣಕ್ಕ ಅಂತೇಳಿ, ಸೊ ಅವತ್ತು ವ್ಲಾಗ್ ಮಾಡ್ದಕ್ಕೆ ಇವತ್ತು ಮಾಡಕಂತೀನಿ ನೋಡ್ರಿ. ಟೂ ಡೇಸ್ ಬ್ಯಾಕ್ ಮತ್ತ ಟೂ ಡೇಸ್ ವ್ಲಾಗ್ ಮಾಡ್ಲಿಲ್ಲ. ಊರಿಂದ ಬಂದಿಂದ ಎರಡ ದಿನ ವ್ಲಾಗ್ ಮಾಡೀನಿ ಇಲ್ಲಿವರೆಗೂ. ಸೊ ಇವತ್ತಿಂದು ಸೇರಿಸಿ, ಯಾಕಂತ ಅಂದ್ರೆ ಈಗ ವ್ಲಾಗ್ ಬಾಳ ಡಿಲೇ ಬರಾಕಂತಾವು, ನೆಕ್ಸ್ಟ್ ಊರಿನ ವ್ಲಾಗ್ಸ್ ಬರಾಕ ಲೇಟಾಗಿ ರೀಚ್ ಆಗ್ತೈತಿ ಅಂತೇಳಿ ಸೊ ಜಾಸ್ತಿ ವ್ಲಾಗ್ ಮಾಡಿಲ್ಲ ನಾನು ತಂಗಿ ಡೆಲಿವರಿಗೆ ಊರಿಗೆ ಹೋಗಿ ಬಂದಿಂದ. ಸೊ ಈಗ ನೆಕ್ಸ್ಟ್ ಮತ್ತೆ ನಾಳೆ ಊರಿಗೆ ಹೋಗೋದೈತಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಡೈಲಿ ವ್ಲಾಗ್ಸ್ ನೋಡ್ಕೊಂತ ಬಂದವ್ರಿಗೆ. ನಾಮಕರಣ ಐತಿ ಮತ್ತ ಊರಾಗ ಹಬ್ಬನೂ ಐತಿ ಮೊಹರಮ್ಮು. ಸೊ ಆ ರೀಸನ್ಗೆ ಹೋಗಾಕಂತೀವಿ. ಮಕ್ಕಳ ಸ್ಕೂಲ್ನು ರಜೆ ಐತಿ ಮೊಹರಂಗೆ ಅಂತೇಳಿ, ಅಂಡ್ ಸಂಡೇನು ಹಾಲಿಡೇ ಐತಿ. ಒಂದು ಟೂ ತ್ರೀ ಡೇಸ್ ರಜಾ ಮಾಡ್ಕೊಂಡು ಊರಿಗೆ ಹೋಗಾಕಂತೀವಿ. ಹೋಗ್ಲೇಬೇಕು, ಹೋಗೋದ್ ಬಿಡಾಕ್ ಬರಂಗಿಲ್ಲ ನಾಮಕರಣಕ್ಕ. ಸೊ ಹೋಗೋಣ ಅಂತಂದು ಈಗೆಲ್ಲ ಸ್ವಲ್ಪ ಊರಿಗೆ ಹೋಗಾಕ ಎಲ್ಲ ರೆಡಿ ಮಾಡ್ಕೊಳಕಂತೀನಿ. ತಂಗಿ ಈಗ ಬಾಣಂತಿ ಆಗಿರೋದ್ರಿಂದ ತಂಗಿಗೆ ಏನಾದ್ರು ಸ್ವಲ್ಪ ಸ್ಪೆಷಲ್ ಆಗಿ ನಾ ಮಾಡ್ಕೊಂಡು ಹೋಗೋಣ ಅಂತೇಳಿ ಮೊನ್ನೆ ತಂಗಿ ನಾಮಕರಣಕ್ಕ ಅಂತ ಹೇಳಿ ಶಾಪಿಂಗಿಗೆ ಏನ್ ಹೋಗಿದ್ನಲ್ಲ, ಸೊ ಅವತ್ತನ ಒಂದ್ ಸ್ವಲ್ಪ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡ್ ಬಂದಿನಿ. ಸೊ ಡ್ರೈ ಫ್ರೂಟ್ಸ್ ಲಾಡು ಮಾಡೋಣ ಅಂತೇಳಿ. ನಮ್ ಕಡೆ ಎಲ್ಲ ಹ್ಮ್ ಕೊಬ್ಬರಿ ಖಾರ ಅಂತ ಒಂದು ಹೇಳ್ತಾರ, ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್. ಬಾಣಂತಿ ಟೈಮ್ನಾಗ ಡೈಲಿ ಮಾರ್ನಿಂಗ್ ಕೊಡ್ತಾರ ಖಾಲಿ ಹೊಟ್ಟಿಲೆ. ಸೊ ಹೆಲ್ತ್ಗೆ ಬಾಳ ಅಂದ್ರ ಬಾಳ ಒಳ್ಳೇದು. ಯಾಕಂತಂದ್ರ ಈ ಟೈಮ್ನಾಗ ಡೆಲಿವರಿ ಟೈಮ್ನಾಗ ಜಾಸ್ತಿ ಬ್ಲಡ್ ಲಾಸ್ ಆಗಿರ್ತೈತಿ. ಸೊ ಆ ರೀಸನ್ಗೆ ಡ್ರೈ ಫ್ರೂಟ್ಸ್ ಲಾಡು ಕೊಟ್ರ ಮತ್ತೆ ನಾವು ಮೊದ್ಲಿನ ತರ ನಮ್ಮ ದೇಹದ ಸ್ಥಿತಿನ ತರ್ಬೋದು ಅಂತೇಳಿ. ಸೊ ಈ ರೀಸನ್ಗೆನ ಕೊಡ್ತಾರ ನೋಡ್ರಿ ಡ್ರೈ ಫ್ರೂಟ್ಸ್, ಬಾಳ ಅಂದ್ರ ಬಾಳ ಒಳ್ಳೇದು. ಸೊ ಡ್ರೈ ಫ್ರೂಟ್ಸ್ ಲಾಡುನ ಯಾವ ರೀತಿ ಮಾಡೋದು ಅಂತೇಳಿ ಇವತ್ತಿನ ವ್ಲಾಗ್ನಾಗ ಇನ್ ಡೀಟೇಲ್ ಆಗಿ ತೋರ್ಸ್ಕೊಡ್ತೀನಿ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇದಕ್ಕ ಡ್ರೈ ಫ್ರೂಟ್ಸ್ ಲಾಡು ಅಂತಾನು ಹೇಳ್ಬೋದು, ಅಂಟಿನ ಉಂಡಿ ಅಂತಾನು ಹೇಳ್ಬೋದು, ಅಂಡ್ ಕೊಬ್ಬರಿ ಖಾರನ ಅಂತಾನು ಹೇಳ್ಬೋದು. ಒಬ್ಬೊಬ್ರು ಒಂದೊಂದ್ ರೀತಿ ಒಳಗ್ ಹೇಳ್ತಾರ. ನೀವ್ ಏನಂತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ ನಮ್ಮ ಅಂಕರ ಕೊಬ್ಬರಿ ಖಾರ ಅಂತಾನು ಹೇಳ್ತಾರ, ಕೊಬ್ಬರಿ ಉಂಡಿ, ಕೊಬ್ಬರಿ ಖಾರ ಒಬ್ಬೊಬ್ರು ಒಂದೊಂದ್ ರೀತಿ ಹೇಳ್ತಾರ. ಹೇಳ್ತಾ ಹೋದ್ರ ಒಂದಿಷ್ಟು ಲಿಸ್ಟನ ಆಗುತ್ತೆ ಅದ್ರ ಹೆಸರು ಹೇಳ್ಕೊಂತ ಹೋದ್ರ. ಸೊ ಬರೀ ಹೆಂಗ್ ಮಾಡೋದು ಏನು ಅಂತ ನೋಡೋಣ ಅಂತ ಎಲ್ಲ ಸ್ವಲ್ಪ ರೆಡಿ ಎಲ್ಲ ಮಾಡ್ಕೊಂಡೇನಿ. ಇನ್ನೊಂದ್ ಸ್ವಲ್ಪ ರೆಡಿ ಮಾಡ್ಕೊಳ್ಳೋದೈತಿ. ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಏನು ಅಂತಂದು ಈಗ ಹೇಳ್ತೀನಿ ಅಂತ ಬರ್ರಿ. ಅರವಿಂದ್, ಊಟ ಮಾಡಿದಿ? ಎಲ್ ಮಾಡಿ ನೋಡಲ್ಲಿ ಪ್ಲೇಟ್ ಒಳನು ಎಷ್ಟೈತಿ ಊಟ? ಹಾ, ತಿನ್ಬೇಕ ಮತ್ತ ಅವನ್ನ ಮತ್ ಚಂದಕ್ ಹಾಕಿರ್ತೀನ. ನೀರ್ ಕುಡಿ, ನೀರ್ ಅಷ್ಟು ಖಾಲಿ ಮಾಡು, ಮತ್ ಕಾಸು ಕೊಡ್ತೀನಿ, ಬಟ್ಲಿಗೆ ಹಾಕಿಡ್ತೀನಿ, ಕುಡಿ ಪಟ್ನ.
ಪೆನ್ ಹಿಡಿ ಅಂದಿನ ನೀ ಈಗ? ಅರವಿನ ಪೆನ್ ತಗೋ ಅರವಿನ ಅದನ್ನ ಅಂದಿನ. ತಗೋ ಬಾಟಲ್ ತಗೋ, ಅದನ್ನ ನೀರ್ ಕುಡಿ, ತಗೋ ಬಾಟಲ್ಲು. ಹಾ ನೋಡ್ರಿ, ಮಣ್ಣಾರ ಹೊಸ ತಗೊಂಡೈತಿ. ತಗೊಂಡ್ ಬಂದ್ ಮಳ್ಳ ಮರ್ದಿನ ನೋಡ್ರಿ ನಿಗ್ಗಿಸ್ಕೊಂಬಂದನ ಬಾಟಲ್. ನೆಟ್ಟಗ್ ಒಂದ್ ದಿನನ ಎರಡ್ ದಿನ ಸುದ್ದಿರಂಗಿಲ್ಲ, ಏನಾರ ಒಂದ್ ಮೂರ ಬಟ್ಟಿ ಮಾಡ್ಕೊಂಡ ಬಂದಿರ್ತಾನ. ಮತ್ ಛತ್ರಿನೂ ಕಳ್ಕೊಂಡ್ ಬಂದಾನ, ಬಿಟ್ಟು ಬಂದಾನ. ಮತ್ ಆಟೋದವ್ರು ತಗೊಂಬಂದ್ ಕೊಡ್ತೀನಿ ಅಂತ ಅಂದಾರ, ನಾಳೆ ಕೊಡ್ತೀನಿ ಅಂದಾರ.
ನಾಳೆ ಬರ್ತಾರ ನಾಳೆ.
ಬರೀ ಹಿಂಗ ನೀನ್ ಒಟ್ ಸಾಮಾನ್ ಕಳ್ಕೊಂಡ ಬರೋದ ಮಾಡು. ಮತ್ ಯಾವಾಗ ತಂಗಿ ಸೀಮಂತಕ್ ಹೋದಾಗ ಅಲ್ಲೊಂದು ಬೆಲ್ಟು ಚಪ್ಪಲ್ ಎಲ್ಲ ಬಿಟ್ಟು ಬಂದಾನ ನೋಡ್ರಿ. ಬಟ್ ಸಾಮಾನ್ ಕಳಿದ ಕೊಳಿದ.
ನಾ ನಾಳೆ ಒಂದ್ ಚಪ್ಪಲ್ ಹಾಕೊಂಡ್ ಬರಂಗಿಲ್ಲ ಊರಿಗೆ.
ಹ್ಮ್ ಹಾಕೊಂಡ್ ಬರ್ಬೇಡ, ನೀರ್ ಕುಡಿ ಈಗ.
ಅಲ್ಲಿ ಅಲ್ಲಿ ಚಪ್ಪಲ್ ಅದಾವ.
ಎಲ್ಲ ಫುಲ್ ನೀರ್ ಖಾಲಿ ಮಾಡ್ಬೇಕು. ನೀರ್ ಕುಡಿ ಅಂದ್ರ ಒಂದ್ ಗುಟ್ಟಕ್ ಅಷ್ಟ ಕುಡಿದಲ್ಲ. ಹಾ ಚಲ್ದಿ ಚಲ್ದಿ ಚಲ್ದಿ. ಈಗ ನೋಡ್ರಿ, ಮಕ್ಳನ್ನು ಸ್ಕೂಲಿಂದ ಬಂದ್ರ ಅರವಿಂದ್ ಊಟ ಹಾಕಿ ಕೊಟ್ಟಿನ, ಅರ್ಧಂಬರ್ಧ ತಿಂದಿಟ್ಟಾನ. ಅವ್ರನ್ನೂ ಈಗ ಟ್ಯೂಷನ್ಗೆ ಕಳಿಸ್ಬೇಕು. ಫುಲ್ ಕುಡಿ, ಕಾಶ್ ಮತ್ತೆ ಹಾಕ್ತೇನೆ ಬಟ್ಲಿಗೆ. ಓಕೆ ಫ್ರೆಂಡ್ಸ್, ಈಗ ಮಕ್ಕಳನ್ನು ಸ್ಕೂಲಿಂದ ಬಂದಾರ, ಅವ್ರನ್ನ ಈಗ ಟ್ಯೂಷನ್ಗೆ ರೆಡಿ ಮಾಡಿ ಟ್ಯೂಷನ್ಗೆ ಹೋಗಿ ಕಳಿಸ್ಬಿಟ್ಟು ಬರಬೇಕು. ಸೊ ಅಷ್ಟ್ರೊಳಗೆ ಏನು ಹಾಫ್ ಅನ್ ಅವರ್ ಟೈಮ್ ಐತೆ, ಅಷ್ಟ್ರೊಳಗೆ ಸ್ವಲ್ಪ ಎಲ್ಲ ಎಲ್ಲ ರೆಡಿ ಮಾಡ್ಕೊಂತೀನಿ. ಸ್ವಲ್ಪ ಅಷ್ಟೇ ಐತಿ ರೆಡಿ ಮಾಡ್ಕೊಳ್ಳೋದು, ಭಾಳ ಏನಿಲ್ಲ. ಆಲ್ಮೋಸ್ಟ್ ಎಲ್ಲ ಮುಕ್ಕಾಲು ಪರ್ಸೆಂಟ್ ರೆಡಿ ಮಾಡಿ ಇಟ್ಕೊಂಡಿನಿ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಡ್ರೈ ಫ್ರೂಟ್ಸ್ ಲಾಡು ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ನಾನು ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿನಿ. ಸೊ ಇದನ್ನು ಮಿಕ್ಸಿ ಮಾಡ್ಕೋಬೇಕು, ಹಿಂಗೆ ಡೈರೆಕ್ಟ್ ಮಾಡಬಾರ್ದು. ಸೊ ಆ್ಯಂಡ್ ಇಲ್ಲಿ ಏಲಕ್ಕಿ ತೊಗೊಂಡು ನೋಡಿ, ನೀನು ಸಿಪ್ಪೆ ಬಿಡಿಸಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ತೊಗೊಂಡಿನಿ, ಮೆಣಸಿನ ಪುಡಿ, ಇಲ್ಲಿ ಒಣ ದ್ರಾಕ್ಷಿನ ತೊಗೊಂಡು ನೋಡ್ರಿ. ಒಂದು ಐವತ್ತು ಗ್ರಾಮ್ ಅಷ್ಟು ನೀವು ತಗೋಬೋದು ಅರ್ಧ ಕೆ ಜಿ ಒಣ ಕೊಬ್ಬರಿಗೆ. ನಾನು ಇಲ್ಲಿ ಸ್ವಲ್ಪ ಏನೋ ಜಾಸ್ತಿನ ತೊಗೊಂಡಿನಿ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ನೋಡ್ತಾ ಇರ್ಬೋದು ಖರ್ಜೂರ ತೊಗೊಂಡಿನಿ, ಒಂದು ಮುನ್ನೂರು ಗ್ರಾಮ್ ಅದಾವ ಅಂತ ಅನ್ಕೊಂತೀನಿ. ಇದು ಖರ್ಜೂರ ಇಲ್ಲ ಅಂತ ಅಂದ್ರೆ ನೀವು ಕಾರಿಕನೂ ತಗೋಬೋದು, ಉತ್ತತ್ತಿ. ಸೊ ಉತ್ತತ್ತಿ ಭಾಳ ಗಟ್ಟಿ ಆಗ್ತೈತಿ, ಅದನ್ನ ಜಜ್ಜಿ ಪುಡಿ ಮಾಡಿ ಹಾಕೋಬೇಕಾಗ್ತೈತಿ. ಮತ್ತು ಇದು ಅದಕ್ಕಿಂತ ಇದು ಸ್ವೀಟ್ ಜಾಸ್ತಿ ಇರ್ತೈತಿ. ಸೊ ಇದನ್ನ ತಗೊಂಡ್ರನ ಡ್ರೈ ಫ್ರೂಟ್ಸ್ ಲಾಡು ಟೇಸ್ಟ್ ಆಗ್ತೈತಿ ಅಂತ ಹೇಳ್ಬೋದು. ಅದಕ್ಕಿಂತ ಇದು ಬೆಟರ್. ಇದು ಇಲ್ಲ ಅಂತಂದ್ರೆ ನೀವು ಒಣ ಖರ್ಜೂರನು ಬೇಕಾದ್ರೆ ತಗೋಬೋದು, ಉತ್ತತ್ತಿನ. ಸೊ ನಾನು ಖರ್ಜೂರನ ತಗೊಂಡಿನಿ, ಇದ್ರ ಒಳಗಿನ ಬೀಜ ಅದಾವು, ಬೀಜ ಏನು ತೆಗ್ದಿಲ್ಲ ನಾನು. ಸೊ ಬೀಜ ತೆಗೆದು ಇಟ್ಕೊಂತೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಬಾದಾಮಿನ ತಗೊಂಡಿನಿ, ಬಾದಾಮಿನ ಈ ರೀತಿ ಜಜ್ಜಿ ಇಟ್ಕೊಂಡಿನಿ ನೋಡ್ರಿ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ನೋಡ್ತಾ ಇರ್ಬೋದು ಬೆಲ್ಲನ ತಗೊಂಡಿನಿ, ಬೆಲ್ಲನ ಜಜ್ಜಿ ಮೆತ್ತಗೆ ಮಾಡಿ ಇಟ್ಕೊಂಡಿ ನೋಡ್ರಿ ಫ್ರೆಂಡ್ಸ್. ಒಂದ್ ಸ್ವಲ್ಪನೂ ಬೆಲ್ಲದೊಳಗ ಈ ರೀತಿ ಹಳಕ್ ಹಳಕ್ ಇರಬಾರ್ದು, ಫುಲ್ಲು ಸಾಫ್ಟ್ ಆಗಿರ್ಬೇಕು ಬೆಲ್ಲ. ಸೊ ಈ ರೀತಿಯಾಗಿ ಜಜ್ಜಿ ಇಟ್ಕೊಂಡಿನಿ. ಬೆಲ್ಲ ನೀವು ಸ್ವಲ್ಪ ತಗೊಂಡ್ರೆ ಸಾಕು, ಬೇಕಿದ್ರೆ ಆಪ್ಷನಲ್, ಇದನ್ನ ಬೇಕಿದ್ರೆ ಸ್ಕಿಪ್ನು ಮಾಡಬಹುದು ನೀವು. ಸ್ವೀಟ್ ಅಷ್ಟಾಗಿ ಇಷ್ಟ ಪಡ್ಲಾರ್ದವರು ಬೆಲ್ಲನ ಸ್ಕಿಪ್ ಮಾಡ್ಬೋದು, ಯಾಕಂತಂದ್ರೆ ಆಲ್ರೆಡಿ ಇಲ್ಲಿ ದ್ರಾಕ್ಷಿ ಮತ್ತು ಖರ್ಜೂರನ ಹಾಕಿರ್ತೀವಿ. ಸೊ ಇದಿಷ್ಟು ಸ್ವೀಟ್ ಇದ್ರೂ ನಡೀತೈತಿ. ನಾನು ಇರಂಗಿರ್ಲಿ ಅಂತೇಳಿ ಒಂದ್ ಸ್ವಲ್ಪ ಬೆಲ್ಲ ಹಾಕಿದ್ರೆ ಆಯ್ತು ಅಂತೇಳಿ ಬೆಲ್ಲ ತಗೊಂಡಿನಿ.
ಆ್ಯಂಡ್ ಇಲ್ಲಿ ನೋಡ್ರಿ, ಮೇನ್ ಬೇಕಾಗಿರುವಂಥದ್ದು ಬಾಣಂತಿಯರಿಗೆ ಅಂಟು. ಸೊ ಇದಕ್ಕೆ ಏನಂತ ಹೇಳೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಅಂಟು ಅಂತನ ಹೇಳ್ತಾರ. ಸೊ ನೀವೇನಂತೀರ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದಕ್ಕನ ನೋಡ್ರಿ ಅಂಟಿನ ಉಂಡಿ ಅಂತಂದು ಹೇಳ್ತಾರ. ಸೊ ಅಂಟು ಹಾಕಿರ್ತೇವಲ್ಲ, ಅಂಟಿನ ಉಂಡಿ ಅಂತಂದು ಹೇಳ್ತಾರ. ಸೊ ಈ ಬಾಣಂತಿ ಟೈಮ್ ಒಳಗ ಈ ಅಂಟನ ಹಾಕಿ ಉಂಡಿ ಮಾಡಿ ಕೊಡೋದ್ರಿಂದ ದೇಹ ಗಟ್ಟಿ ಆಗ್ತೈತಿ, ದೇಹದಲ್ಲಿರೋ ಮೂಳೆ ಆ್ಯಂಡ್ ಬೆನ್ನೋವು ಮತ್ತು ಸೊಂಟ ನೋವು ಎಲ್ಲ ಬರ್ತಿರ್ತೈತಿ. ಸೊ ಅದೆಲ್ಲ ಕಡಿಮೆ ಆಗ್ತೈತಿ ನೋಡ್ರಿ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ಗೋಡಂಬಿ ತಗೊಂಡಿನಿ. ಸೊ ನೋಡ್ತಾ ಇರ್ಬೋದು, ಎಲ್ಲ ನೀವು ನೂರು ಗ್ರಾಮ್ ತಗೋಬಹುದು. ಅರ್ಧ ಕೆ ಜಿ ನೀವು ಕೊಬ್ಬರಿ ತಗೊಂಡಿದ್ರಿ ಅಂತಂದ್ರ ನೂರು ಗ್ರಾಮು ಬಾದಾಮಿ, ನೂರು ಗ್ರಾಮು ಗೋಡಂಬಿ ತಗೋಬಹುದು. ನಾನೆಲ್ಲ ಕಣ್ಣು ಅಳತೆ ಒಳಗ ತಗೊಂಡಿನಿ. ಆ್ಯಂಡ್ ನೆಕ್ಸ್ಟು ಇಲ್ಲಿ ನೋಡ್ರಿ, ಒಂದು ಎರಡು ಚಮಚದಷ್ಟು ನಾನು ಗಸಗಸೆ ತಗೊಂತೀನಿ. ಆ್ಯಂಡ್ ಒಂದು ಚಮಚದಷ್ಟು ನಾನು ಒಣಶುಂಠಿ ಪೌಡರ್ನ ತಗೊಂತೀನಿ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ತಗೊಂಡಿನಿ. ಈಗ ಎಲ್ಲ ಆಲ್ಮೋಸ್ಟ್ ಹೇಳಿನಂತ ಅನ್ಕೊಂತೀನಿ. ಆ್ಯಂಡ್ ಇಲ್ಲಿ ನೋಡ್ರಿ ತುಪ್ಪ ತಗೊಂಡಿನಿ. ತುಪ್ಪ ಯಾಕಪ್ಪ ಅಂತಂದ್ರ ಬಾದಾಮಿ ಮತ್ತು ಗೋಡಂಬಿ ಇವು ಅಂಟು, ದ್ರಾಕ್ಷಿ, ಗಸಗಸೆ ಇವನ್ನೆಲ್ಲನೂ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ತುಪ್ಪ ಬೇಕಾಗತ್ತೆ. ನೋಡ್ರಿ ಫ್ರೆಂಡ್ಸ್, ಈಗ ಖರ್ಜೂರ ಒಳಗಿನ ಬೀಜ ಎಲ್ಲ ತೆಗ್ಯಾಕಂತೀನಿ. ತೊತ್ತು ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ಮಳೆ ಅಂತೂ ಏಕ ಆಗಕಂತೈತಿ ನೋಡ್ರಿ ಫ್ರೆಂಡ್ಸ್. ಇನ್ನೂ ಹೊರಗೆ ಜಿಟಿ ಜಿಟಿ ಜಿಟಿ, ಒಮ್ಮೆ ಜಿಟಿ ಜಿಟಿ ಮಳೆ ಆಗತ್ತ, ಒಮ್ಮೊಮ್ಮೆ ಫುಲ್ ಜೋರಾಗ ಮಳಿ ಬಂದ್ ಹೋಗತ್ತ. ಅರಿವಂತರ ಒಟ್ಟ ಒಣಗವಲ್ವು. ಒಳಗ ಹೊರಗ ಒಳಗ ಹೊರಗ ಹಾಕೊಂಡು ಒಣಗಿಸ್ಕೊಳೋದಾಗೈತಿ. ಮೂರ್ ದಿನ ನಾಲ್ಕು ದಿನ ಬೇಕು ನೋಡ್ರಿ ಅರಿವಿ ಒಣಗಾಕ. ನಾಳೆಗೆ ಊರಿಗೆ ಹೋಗೋದೈತಿ, ಅದಕ್ಕ ನಿನ್ನೆ ಎಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿನಿ ಡೈಲಿ ವೇರ್ ಬಟ್ಟೆಗಳನ್ನ. ಯಾಕಂತಂದ್ರ ಅರಿವಿ ಒಣಗಂಗಿಲ್ಲಲ್ಲ, ಸೊ ಹಂಗಾಗಿ ಊರಿಗೆ ಹೋಗುವ ಅರಿವಿಗಳನ್ನ ಯೂಸ್ ಮಾಡ್ಲಾರ್ದ ಇಟ್ರಾಯ್ತು ಅಂದ್ರ ಊರಿಗೆ ತಗೊಂಡ್ ಹೋಗಾಕ ಈಸಿ ಆಗ್ತೈತಿ ಅಂತೇಳಿ, ಒಣಗ್ಲಾರ್ದ ಇಲ್ಲೇ ಬಿಟ್ಟು ಹೋದ್ರಾತಂತ. ನೋಡ್ರಿ ಫ್ರೆಂಡ್ಸ್, ಈಗ ಏಲಕ್ಕಿನ ಸಣ್ಣದಾಗಿ ಈ ರೀತಿ ಪುಡಿ ಮಾಡ್ಕೊಂಡೀನಿ. ನೆಕ್ಸ್ಟ್ ಈಗ ನೋಡ್ರಿ, ತುರಿದಿಟ್ಕೊಂಡಿರುವಂತಹ ಒಣ ಕೊಬ್ಬರಿನ ಮಿಕ್ಸಿ ಜಾರ್ಗೆ ಹಾಕೊಳಕಂತೀನಿ. ಸ್ವಲ್ಪ ಅಷ್ಟ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ತರಿ ತರಿಯಾಗಿ ರುಬ್ಕೊಂಡೀನಿ. ಸೊ ಇಷ್ಟಿದ್ರ ಸಾಕು. ಇದನ್ನ ಈಗ ಒಂದು ಬುಟ್ಟಿಗೆ ಹಾಕೋಣ. ನೋಡ್ರಿ ಫ್ರೆಂಡ್ಸ್, ತುರಿದಿಟ್ಕೊಂಡಿರುವಂಥ ಎಲ್ಲ ಕೊಬ್ಬರಿನೂ ಸೊ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿನಿ. ನೆಕ್ಸ್ಟ್ ಈಗ ಫ್ರೈ ಪ್ಯಾನ್ ತಗೋಬೇಕು. ಫ್ರೈ ಪ್ಯಾನ್ಗೆ ಈಗ ತುಪ್ಪ ಹಾಕ್ಕೊಳ್ಳೋಣ. ನೋಡ್ರಿ, ಈಗ ತುಪ್ಪ ಹಾಕೊಂಡೇನಿ ಇಷ್ಟು. ಸೊ ಗ್ಯಾಸ್ ಸ್ಟವ್ನ ಆನ್ ಮಾಡೀನಿ. ಈಗ ಈ ತುಪ್ಪ ಈಗ ಕರಗಲಿ. ಈಗ ನೋಡ್ರಿ, ತುಪ್ಪ ಚೆನ್ನಾಗಿ ಕಾದೈತಿ. ಸೊ ಈಗ ಈ ಅಂಟನ ತುಪ್ಪದೊಳಗೆ ಹಾಕೊಳ್ಳೋಣ. ನಾವು ಸಂಡಿಗೆ ಹಂಗೆ ಕರ್ಕೊಂತೀವಲ್ಲ, ಸೊ ಹಂಗ ತುಪ್ಪದಾಗ ಈ ಅಂಟನ ಕರ್ಕೋಬೇಕು ನೋಡ್ರಿ.
ನೋಡ್ರಿ ಹೆಂಗ ಅಳಕಂತಾವು, ಹೆಂಡ್ ಹೆಂಗ ಅಳ್ತಾವ ಹಂಗ ಅಳ್ತಾವು. ಅಂಟನು ಅಳ್ಕೊಂತ. ಸೊ ಇದು ಅಂತೂ ಬಾಣಂತರಿಗೆ ದೇಹಕ್ಕೆ ಭಾಳ ಅಂದ್ರ ಭಾಳ ಒಳ್ಳೇದು. ಬೆನ್ನು ನೋವು ಸೊಂಟ ನೋವು ಬರಂಗಿಲ್ಲ. ಸೊ ಇವಾಗಂತೂ ಜಲ್ದಿನ ಬೆನ್ನು ನೋವು ಸೊಂಟ ನೋವು ಅಂತಿರ್ತಾರ, ಯಾಕಂದ್ರೆ ಸಿಜರೇನ್ ಎಲ್ಲ ಆಗಿರ್ತದಲ್ಲ. ಸೊ ಹಂಗಾಗಿ ಮೊಣಕಾಲ್ ನೋವು ಇದನ್ನೆಲ್ಲ ತಡೆಗಟ್ಟಕ್ಕಂತೇಳಿ ಇದನ್ನೆಲ್ಲ ಬಾಣಂತಿ ಟೈಮ್ನಾಗ ಕೊಡ್ತಾರ ನೋಡ್ರಿ ತಿನ್ನಾಕ. ಎಷ್ಟು ತಿಂತೀವೋ ಅಷ್ಟು ದೇಹ ಗಟ್ಟಿ ಆಗ್ತೈತಿ. ಓಕೆ ಫ್ರೆಂಡ್ಸ್, ಈಗ ತುಪ್ಪದಾಗ ಅಂಟನ್ನ ಫ್ರೈ ಮಾಡ್ಕೊಂಡಿದ್ದಾಯ್ತು ನೋಡ್ರಿ, ಪ್ಲೇಟ್ನಾಗ ತೆಗೆದಿಟ್ಕೊಂಡಿನಿ. ಈಗ ನೆಕ್ಸ್ಟ್ ಈ ಗೋಡಂಬಿನೂ ಇದ ತುಪ್ಪದಾಗನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಒಂದ್ ಸ್ವಲ್ಪ ಅಷ್ಟು ಫ್ರೈ ಮಾಡ್ಕೊಳ್ಳೋಣ, ಹಸಿ ವಾಸನೆ ಹೋಗೋವರೆಗೂ. ಓಕೆ ಫ್ರೆಂಡ್ಸ್, ಈಗ ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯ್ತು. ಒಂದ್ ಸ್ವಲ್ಪ ಕೆಂಪಗಾಗೋವರೆಗೂ, ಭಾಳ ಬೇಡ ಕೆಂಪಗ, ಒಂದ್ ಸ್ವಲ್ಪ ಅಷ್ಟ. ಗೋಡಂಬಿನ ಫ್ರೈ ಮಾಡ್ಕೊಂಡ ನಂತರ ಅದೇ ಪ್ಯಾನ್ಗೆ ಈಗ ನೋಡ್ರಿ ಬಾದಾಮಿನ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಬಾದಾಮಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯ್ತು ತುಪ್ಪದಾಗ. ಸೊ ಇದು ಒಂದು ಪ್ಲೇಟ್ಗೆ ತಕ್ಕೊಂಡ್ಬಿಡೋಣ. ನೆಕ್ಸ್ಟ್ ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ತುಪ್ಪ ಖಾಲಿ ಆಗೈತಿ ಫ್ರೈ ಪ್ಯಾನ್ ಒಳಗ. ದ್ರಾಕ್ಷಿನ ಹಾಕೊಳಕಂತೀನಿ ನೋಡ್ರಿ. ದ್ರಾಕ್ಷಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ದ್ರಾಕ್ಷಿನೂ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯ್ತು ತುಪ್ಪದಾಗ. ಸೊ ಇಷ್ಟು ಸಾಕು. ಸೊ ಇದನ್ನು ಈಗ ಒಂದು ಪ್ಲೇಟ್ಗೆ ತಕ್ಕೊಂಡ್ಬಿಡೋಣ. ಓಕೆ, ಈಗ ತುಪ್ಪದಲ್ಲಿ ಫ್ರೈ ಮಾಡಿರುವಂತಹ ದ್ರಾಕ್ಷಿನ ಆಗಲೇ ತುರಿದಿಟ್ಕೊಂಡಿರುವಂತಹ ಕೊಬ್ಬರಿನ ರುಬ್ಬಿದ್ವಲ್ಲ, ಸೊ ಅದಕ್ಕೆ ಸೇರಿಸ್ಕೊಳ್ಳೋಣ. ಸೊ ಈಗ ನೆಕ್ಸ್ಟು ಬಾದಾಮಿ ಮತ್ತು ಗೋಡಂಬಿನ ಏನು ತುಪ್ಪದಾಗ ಫ್ರೈ ಮಾಡ್ಕೊಂಡಿದ್ವಲ್ಲ, ಸೊ ಇವನ್ನ ಈಗ ಮಿಕ್ಸಿ ಜಾರ್ಗೆ ಹಾಕೊಂಡು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಬರೋಣ. ಈಗ ನೋಡ್ರಿ ರುಬ್ಕೊಂಡ್ ಬಂದಿದ್ದಾಯ್ತು. ಸೊ ಇಷ್ಟು ತರಿ ತರಿಯಾಗಿದ್ರೆ ಸಾಕು. ಇದನ್ನ ಈಗ ಈ ಕೊಬ್ಬರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರು ಹಾಗೆ ಜಜ್ಜಿ ಪುಡಿ ಮಾಡ್ಕೊಂಡಿರೋ ಅಂತಹ ಏಲಕ್ಕಿ ಪೌಡರ್ನ ಸೇರಿಸ್ಕೊಳ್ಳೋಣ. ನೆಕ್ಸ್ಟ್ ಈಗ ನೋಡ್ರಿ ಖರ್ಜೂರನ ಮಿಕ್ಸಿ ಮಾಡ್ಕೊಂಡು ಬರೋಣ. ಈಗ ನೋಡ್ರಿ ಖರ್ಜೂರನ ಮಿಕ್ಸಿ ಮಾಡ್ಕೊಂಡಿದ್ದಾಯ್ತು. ಸೊ ಈ ರೀತಿ ಆಗಬೇಕು, ನುಣ್ಣಗೆ ರುಬ್ಕೋಬೇಕು ನೋಡ್ರಿ, ಪೇಸ್ಟ್ ಆಗ್ಬೇಕಿದು. ಅಂದ್ರೆ ನಮಗೆ ಉಂಡೆ ಕಟ್ಟಕ್ ಬರ್ತೈತಿ, ಇಲ್ಲ ಅಂತಂದ್ರೆ ಬರಂಗಿಲ್ಲ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಡ್ರೈ ಗಾರ್ಲಿಕ್ ಪೌಡರ್ನ ಹಾಕೊಳ್ಳೋಣ.
ಈಗ ನೋಡ್ರಿ, ಕಾದಿರುವಂಥ ತುಪ್ಪಕ್ಕೆ ಈಗ ಗಸಗಸೆ ಹಾಕೊಳ್ಳೋಣ, ಒಂದು ಎರಡು ಸ್ಪೂನ್ ಅಷ್ಟು. ಇದನ್ನ ಇವಾಗ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊಬ್ಬರಿಗೆ ಸೇರಿಸ್ಕೊಂಡು. ಈಗ ನೋಡ್ರಿ ಫ್ರೆಂಡ್ಸ್, ತುಪ್ಪದಾಗ ಏನು ಅಂಟನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಸ್ವಲ್ಪ ಜಜ್ಜಿ ಪುಡಿ ಮಾಡ್ಕೊಂಡು. ಸೊ ಈ ರೀತಿ ಒಂದ್ ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ಪುಡಿ ಆಗ್ಬಿಡ್ತೈತಿ. ಮಿಕ್ಸಿ ಮಾಡ್ಕೊಳ್ಳೋದು ಬೇಡ, ಸೊ ಹಿಂಗ ಜಜ್ಜಿ ಪುಡಿ ಮಾಡ್ಕೊಳೋಣ. ನೋಡಿ, ಈಸಿಲಿ ಪುಡಿ ಆಗಂತೈತಿ. ಸೊ ನೋಡ್ತಾ ಇರ್ಬೋದು, ಹಿಂಗ ಹಾಕಿದ್ರು ಹಾಕ್ಬೋದು, ಬಟ್ ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕಿದ್ರ ಉಂಡಿ ಚೆನ್ನಾಗ್ ಆಗ್ತೈತಿ ಟೇಸ್ಟ್. ಎಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಅಂಟನ ಈ ರೀತಿ ಜಜ್ಜಿ ಸ್ವಲ್ಪ ಪುಡಿ ಮಾಡ್ಕೊಂಡಿನಿ. ಸೊ ಇದನ್ನ ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಖರ್ಜೂರನ ಏನು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಇದನ್ನು ಸೇರಿಸ್ಕೊಂಡಿನಿ. ಓಕೆ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಆ್ಯಡ್ ಮಾಡ್ಕೊಂಡಿದ್ದೆ ಆಯ್ತು. ಇನ್ನು ಲಾಸ್ಟ್ ಇಂಗ್ರೀಡಿಯೆಂಟ್ಸು ಬೆಲ್ಲ. ಸೊ ಇನ್ನೂ ಒಂದು ಸೇರಿಸ್ಕೊಂಡ್ಬಿಡೋಣ. ಸೊ ಇದನ್ನ ಈಗ ಚೆನ್ನಾಗಿ ಕೈಲೇ ಮಿದ್ದುಕೊಂಡು ಉಂಡೆ ಕಟ್ಬಿಟ್ರೆ ರೆಡಿ ಆಗತ್ತಾ. ಅಂಟಿನ ಉಂಡೆ, ಡ್ರೈ ಫ್ರೂಟ್ಸ್ ಉಂಡೆ, ಏನು ಬೇಕಿದ್ರು ಹೇಳ್ಬೋದು, ಕೊಬ್ಬರಿ ಖಾರ. ಸೊ ನಾನು ಇದ ಫಸ್ಟ್ ಟೈಮ್ ಮಾಡಕ್ಕಂತೀನಿ ನೋಡ್ರಿ ಫ್ರೆಂಡ್ಸ್, ಹೆಂಗೆ ಬರುತ್ತೆ ನೋಡೋಣ ಅಂತ ಲಾಸ್ಟ್ ಫಿನಿಶಿಂಗ್ ತೋರಿಸ್ತೀನಿ. ಇದಕ್ಕೆ ನೀವು ಬೇಕಿದ್ರೆ ಪಿಸ್ತಾ ಮತ್ತು ವಾಲ್ನಟ್ಟನ್ನು ಸೇರಿಸ್ಕೊಂಡು ಉಂಡೆನ ಮಾಡ್ಬೋದು, ಮತ್ತು ಎಳ್ಳುನು ಹಾಕೋಬೋದು. ಬಟ್ ಈಗ ಬಾಣಂತಿ ಇರೋದ್ರಿಂದ ತಂಗಿ ಪಿಸ್ತಾ ಅದು ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ ಅಷ್ಟು. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಮಾಡ್ಕೊಂಡು ತಿಂದ್ರು ಹೆಲ್ದಿಯಾಗಿ ಇರ್ಬೋದು ನೋಡ್ರಿ ಫ್ರೆಂಡ್ಸ್. ಇನ್ ಫ್ಯೂಚರ್ ಒಳಗ ನಾವು ಫ್ಯೂಚರ್ ಒಳಗ ಚೆನ್ನಾಗಿ ಆರೋಗ್ಯವಾಗಿ ಹೆಲ್ದಿಯಾಗಿ ಇರ್ಬೇಕು ಅನ್ನೋ ರೀಸನ್ಗೆನ ಈ ಅಂಟಿನ ಉಂಡೆನ ಮಾಡ್ಕೊಂಡು ತಿಂತಾರೆ ನೋಡ್ರಿ ಬಾಣಂತಿ ಟೈಮ್ನಾಗ. ದಿನಕ್ಕೆ ಒಂದು ಎರಡು ಕೊಡ್ತಾರ. ಸೊ ಈಗ ನೋಡ್ರಿ, ಚೆನ್ನಾಗಿ ಮಿದ್ಕೊಂಡು ಉಂಡೆ ಕಟ್ಟಾಕ್ ಬರ್ಬೇಕು. ಸೊ ಆ ಹದ ಬರೋವರೆಗೂ ಚೆನ್ನಾಗಿ ಮಿದ್ಕೋಬೇಕು ನೋಡ್ರಿ. ಉಂಡೆ ಕಟ್ಲಾರ್ದ ಹಂಗ ಇಟ್ಕೊಂಡು ಬೇಕಿದ್ರ ತಿನ್ಬೋದು. ಸೊ ಈ ರೀತಿ ಮಾಡ್ಕೊಂಡು ನಾವು ಏನಿಲ್ಲ ಅಂದ್ರ ಒಂದ್ ತಿಂಗಳು ಎರಡ್ ತಿಂಗಳು ಆರಾಮಾಗಿ ಇಟ್ಕೊಂಡು ತಿನ್ಬೋದು ನೋಡ್ರಿ. ಯಾಕಂದ್ರೆ ಇದಕ್ಕೆ ಯಾವ್ದೇ ರೀತಿ ನೀರು ಅದೇನೋ ಹಾಕಿ ಮಾಡಿರಂಗಿಲ್ಲಲ್ಲ, ಸೊ ಹಂಗಾಗಿ ಕೆಡಂಗಿಲ್ಲ.
ಬಾಣಂತಿರಿ ಅಷ್ಟೇ ತಿನ್ಬೇಕು ಅಂತ ಏನಿಲ್ಲ, ಆಲ್ಮೋಸ್ಟ್ ಎಲ್ಲರೂ ತಿನ್ಬೋದು. ಇದು ಬಹಳ ಹೆಲ್ದಿ ಫುಡ್. ಬೆನ್ನು ನೋವು, ಸೊಂಟ ನೋವು, ಮೊಣಕಾಲು ನೋವು ಸ್ಪೆಷಲಿ ಹೇಳ್ಬೇಕಂತಂದ್ರ ಸೊ ಈ ರೀತಿ ಪ್ರಾಬ್ಲಮ್ಸ್ಗೆಲ್ಲ ಇದು ಬೆಸ್ಟ್ ಸೊಲ್ಯೂಷನ್ ನೋಡ್ರಿ. ಆ್ಯಂಡ್ ಹೇರ್ ಫಾಲ್ ಆಗ್ತಿದ್ರ, ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಇದ್ರ ಸೊ ಇದೆಲ್ಲ ಕಡಿಮೆ ಆಗ್ತೈತಿ. ಸ್ಕಿನ್ಗಿನೂ ಭಾಳ ಒಳ್ಳೇದಿದು. ಹೇಳ್ಬೇಕು ಅಂತಂದ್ರೆ ಟೋಟಲ್ ಫುಲ್ ಬಾಡಿಗೆನೂ ಒಳ್ಳೇದಿದು. ಈ ಬಾಣಂತಿ ಟೈಮ್ನಾಗ ನಾವು ಎಷ್ಟು ಜಾಸ್ತಿ ತುಪ್ಪ ತಿಂತೀವೋ ಅಷ್ಟು ಒಳ್ಳೇದು ನೋಡ್ರಿ. ಒಬ್ಬೊಬ್ರು ತುಪ್ಪ ತಿನ್ನಕ್ ಅಷ್ಟು ಇಷ್ಟನ ಪಡಂಗಿಲ್ಲ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ತುಪ್ಪ, ಬೆಳ್ಳುಳ್ಳಿ ಸೊ ಇದನ್ನೆಲ್ಲ ಜಾಸ್ತಿ ತಿನ್ಬೇಕು. ಅಂದ್ರೆ ನಮಗ ಫ್ಯೂಚರ್ ಒಳಗ ಬೆನ್ನು ನೋವು, ಸೊಂಟ ನೋವು ಈ ರೀತಿ ಅನ್ನೋದು ತಪ್ಪತೈತಿ. ಸೊ ಅದಕ್ಕೇನೆ ಹಿಂದಿನ ಕಾಲದವರು ಅಷ್ಟೊಂದು ಗಟ್ಟಿಮುಟ್ಟಾಗಿರೋದು. ಇವಾಗ್ನವ್ರು ಅಷ್ಟಾಗಿ ತಿನ್ನೋದನ್ನ ಇಲ್ಲ, ಅದಕ್ಕೆ ಎಲ್ಲಾರು ವೀಕ್ ಆಗದಾರ ನೋಡ್ರಿ.
ಡೆಲಿವರಿ ಆಗಿರೋ ಟೈಮ್ನಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಅಂಟಿನ ಉಂಡೆನ ತಿಂದ್ಬಿಡಬೇಕು ನೋಡ್ರಿ. ಅಂದರೆ ನಮ್ಮ ದೇಹ ಗಟ್ಟಿ ಆಗ್ತೈತಿ. ನಂದು ಡೆಲಿವರಿ ಆಗಿರೋ ಟೈಮ್ನಾಗೂ ಆ್ಯಕ್ಚುಲಿ ಅವ್ವ ಉಂಡೆ ಮಾಡಿ ಕೊಡ್ತಿದ್ಲು. ಬಟ್ ಏನು ಪ್ರಾಬ್ಲಮ್ ಅಂದ್ರೆ ಆ ಟೈಮ್ನಾಗ ತಿನ್ಬೇಕಂತ ಅನ್ಸೋದನ ಇಲ್ಲ, ಅದು ಯಾಕೋ ಏನೋ ಗೊತ್ತಿಲ್ಲ, ಮಾರಿಗೆ ಬಡ್ದಂಗೆ ಆಗ್ತಿತ್ತು.
ನೋಡ್ರಿ ಫ್ರೆಂಡ್ಸ್, ಇಷ್ಟಿಷ್ಟ ತಗೊಂಡು ಹಿಂಗ ಉಂಡೆ ಕಟ್ಕೋಬೇಕು. ಉಂಡೆ ಅಂತೂ ಮಸ್ತ್ ಬರಕಂತವ, ನೋಡ್ತಾ ಇರ್ಬೋದು. ಸೊ ನೋಡ್ರಿ,
ಉಂಡೆ ಕಟ್ಟಕ್ಕೆ ಬರ್ತಾವೋ ಇಲ್ವೋ ಅಂಥೇಳಿ ಅಂದ್ಕೊಂಡಿದ್ದೆ ನಾನು. ಬಟ್ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಂಡೆಗಳು ಬರ್ತಾ ಇದ್ದಾವೆ ಅಂತೇಳಿ. ಕೊಬ್ಬರಿ ಜಾಸ್ತಿ ಆಗೋಯ್ತೇನೋ, ಇನ್ನೂ ಸ್ವಲ್ಪ ಬೆಲ್ಲ ಹಾಕಬೇಕಾಗಿತ್ತೇನೋ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕಬೇಕಾಗಿತ್ತೇನೋ ಅಂತೇಳಿ ಅನ್ನಿಸ್ತಿತ್ತು ಮಾಡಬೇಕಾದ್ರೆ. ಬಟ್ ಉಂಡೆಗಳು ಮಾತ್ರ ಅಲ್ಟಿಮೇಟಾಗಿ ಬರ್ತಾ ಇದ್ದಾವು. ಸೊ ನೀವೇ ನೋಡ್ತಿರ್ಬೋದು, ಒಂದು ಸ್ವಲ್ಪ ಹಿಂಗೆ ಕೈಯಲ್ಲಿ ಪ್ರೆಸ್ ಮಾಡಿಬಿಟ್ರೆ ಸೊ ಉಂಡೆ ರೆಡಿ ಆಗ್ತಾಯಿದೆ. ಅಕಸ್ಮಾತ್ ಉಂಡೆ ಆಗಿಲ್ಲ ಅಂತಂದ್ರೆ ಹಾಗೆ ಪೌಡ್ರು ಮಾಡಿಕೊಂಡು ಕೂಡ ತಿನ್ಬೋದು ನೋಡ್ರಿ, ಹಾಗೂ ಕೂಡ ತಿಂತಾರೆ. ಸೊ ಫೈನಲಿ ಅಂಟಿನ ಉಂಡೆ ಅಂತೂ ಸೊ ಈ ರೀತಿಯಾಗಿ ರೆಡಿ ಆಯಿತು ನೋಡ್ರಿ ಫ್ರೆಂಡ್ಸು. ಕೊಬ್ಬರಿ ಖಾರ ಅಂತಲೂ ಹೇಳ್ಬೋದು, ಡ್ರೈ ಫ್ರೂಟ್ಸ್ ಉಂಡೆ ಅಂತ ಕೂಡ ಹೇಳ್ಬೋದು. ಮಸ್ತಾಗಿ ಬಂದವು ಉಂಡೆ ಮಾತ್ರ, ಅಲ್ಟಿಮೇಟ್ ಆಗ್ಯಾವ ಅಂತ ಹೇಳ್ಬೋದು. ಟೇಸ್ಟ್ ವೈಸ್ ಕೂಡ ಸಖತ್ತಾಗ್ಯಾವು. ಆ್ಯಂಡ್ ಇನ್ನೊಂದೇನಂದ್ರೆ ಫ್ರೆಂಡ್ಸು, ಮಕ್ಳಿಗೂ ಕೊಡ್ಬೋದು. ಮಕ್ಳಿಗೆ ಈ ಡ್ರೈ ಫ್ರೂಟ್ಸ್ ಉಂಡೆನ ಕೊಡೋದ್ರಿಂದ ಮೆಮೊರಿ ಪವರ್ನು ಜಾಸ್ತಿ ಆಗ್ತೈತಿ. ಬಟ್ ಏನಂದ್ರೆ ಯಾವಾಗ ಬೇಕು ಅವಾಗ ಕೊಡಬಾರ್ದು, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲೇ ಕೊಡಬೇಕು.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಡೆಲಿವರಿ ಟೈಮ್ನಾಗ ಬಾಣಂತಿಯರಿಗೆ ಕೊಡುವಂತಹ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಕೊಬ್ಬರಿ ಖಾರ ಯಾವ ರೀತಿ ಮಾಡೋದು ಅಂತೇಳಿ. ವೆರಿ ಸಿಂಪಲ್ ಐತಿ. ಸೊ ನಾನು ಇದ ಫಸ್ಟ್ ಟೈಮ್ ಹೇಳಬೇಕು ಅಂತಂದ್ರ ಮಾಡಿದ್ದು. ಬಹಳ ಸೂಪರ್ ಆಗಿ ಬಂದೈತೆ ಅಂತ ನಾ ಹೇಳ್ಬೋದು. ಖುಷಿ ಐತಿ ನನಗೂ ಫಸ್ಟ್ ಟೈಮ್ ಮಾಡಿದ್ರು ಇಷ್ಟು ಚೆನ್ನಾಗಿ ಬಂದವಲ್ಲ ಅಂತೇಳಿ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚಂದ ಬಂದವು ಅಂತೇಳಿ. ಸೊ ತಂಗಿಗೆ ಅಷ್ಟೊಂದು ಸ್ವೀಟ್ ಇಷ್ಟ ಆಗಂಗಿಲ್ಲ, ಹಾಗಾಗಿ ಸ್ವೀಟ್ ಕಡಿಮೆನ ಹಾಕಿ ಮಾಡೇನಿ, ಚೆನ್ನಾಗಾಗ್ಯವು.
ಸೊ ನಾವು ನಾಳೆ ಊರಿಗೆ ಹೋಗ್ತಾ ಇರೋದ್ರಿಂದ ನಾವೇನು ಅಷ್ಟೊಂದು ಟೇಸ್ಟ್ ಮಾಡಿ ನೋಡ್ಲಿಲ್ಲ, ಇಷ್ಟೇ ಇಷ್ಟು ಟೇಸ್ಟ್ ಮಾಡಿ ನೋಡಿದ್ವಿ ಸ್ವೀಟ್ ಎಲ್ಲ ಕರೆಕ್ಟ್ ಆಗಿತ್ತೋ ಇಲ್ಲ ಅಂತೇಳಿ. ಯಾಕಂತಂದ್ರೆ ಇದನ್ನ ತಿನ್ನೋಕ್ಕಿಂತ ಮೊದಲ ನೀರ್ ಕುಡ್ದಿರ್ಬಾರ್ದು. ಅಂಡ್ ಇದನ್ನ ತಿಂದಿಂದ ಒನ್ ಅವರ್ ನೀರ್ ಒಟ್ಟ ನೀರ್ ಕುಡಿಬಾರ್ದು ನೋಡ್ರಿ ಫ್ರೆಂಡ್ಸ್. ನೀರ್ ಏನಾದ್ರು ಕುಡಿದ್ವಿ ಅಂತಂದ್ರ ಹೊಟ್ಟೆ ಜಾಡಸ್ತೈತಿ, ಲೂಸ್ ಮೋಷನ್ ಸ್ಟಾರ್ಟ್ ಆಗ್ಬಿಡ್ತೈತಿ. ಸೊ ಇದನ್ನ ಒಂದನ್ನ ಗಮನದಲ್ಲಿ ಇಟ್ಕೋಬೇಕು. ಈ ಡ್ರೈ ಫ್ರೂಟ್ಸ್ ಲಾಡುನ ತಿನ್ಬೇಕಾದ್ರ ಖಾಲಿ ಹೊಟ್ಟಿಲೆ ತಿನ್ಬೇಕು. ಮೇನ್ ಹೇಳ್ಬೇಕು ಅಂತಂದ್ರ ಮುಂಜಾನೆ ಎದ್ಗಟನ ಅದು ಬಾಣಂತಿಯರೇ ತಿನ್ಬೇಕು ಅಂತ ಏನಿಲ್ಲ, ಇದನ್ನ ಎಲ್ಲರೂ ಕೂಡ ತಿನ್ಬೋದು. ಈ ಡ್ರೈ ಫ್ರೂಟ್ಸ್ ಲಾಡುನ ದೇಹಕ್ಕ ಬಾಳ ಅಂದ್ರ ಬಾಳ ಒಳ್ಳೇದು, ನಮ್ಮ ದೇಹನ ಗಟ್ಟಿ ಮಾಡ್ತೈತಿ. ಮೊಣಕಾಲ್ ನೋವು ಇವಾಗಿನ ಜನರೇಷನ್ ಒಳಗಂಕರ ಕಾಮನ್ ಆಗ್ಬಿಟ್ಟೈತಿ, ಸೊಂಟ ನೋವು, ಬೆನ್ನು ನೋವು, ಒಂಥರ ವೀಕ್ನೆಸ್ ಅನ್ನೋದು. ಸೊ ಇದೆಲ್ಲ ಕಡಿಮೆ ಆಗ್ಬೇಕು ಅಂತ ಅಂದ್ರ ಈ ಡ್ರೈ ಫ್ರೂಟ್ಸ್ ಲಾಡುನ ಪ್ರತಿ ಒಬ್ರು ತಿನ್ಬೋದು ನೋಡ್ರಿ ಫ್ರೆಂಡ್ಸ್, ಸಣ್ಣ ಮಕ್ಕಳಿಂದ ವಯಸ್ಸಾದವ್ರವರೆಗೂ. ಬಟ್ ಇದನ್ನ ತಿನ್ನೋಕ್ಕಿಂತ ಮೊದಲ ನೀರನ್ನು ಕುಡಿದಿರ್ಬಾರ್ದು, ಮಾತ್ರ ಇದನ್ನ ತಿಂದಿಂದನೂ ನೀರ್ ಕುಡಿಬಾರ್ದು ನೋಡ್ರಿ, ಒನ್ ಅವರ್ ಕುಡಿದಿರ್ಬಾರ್ದು. ಸೊ ಇದನ್ನೊಂದು ಫಾಲೋ ಮಾಡ್ಕೊಂಡು ಹೋದ್ರ ಯಾವ್ದೇ ರೀತಿ ಪ್ರಾಬ್ಲಮ್ ಆಗಂಗಿಲ್ಲ. ನೀರ್ ಕುಡಿದ್ರ ಗೊತ್ತಲ್ಲ, ಲೂಸ್ ಮೋಷನ್ ಸ್ಟಾರ್ಟ್ ಆಗತ್ತ ಅಷ್ಟ. ಸೊ ದೇಹಕ್ಕೆ ಮಾತ್ರ ಬಹಳ ಒಳ್ಳೇದು. ಅಂಟ್ ಹಾಕಿ ಮಾಡಿರ್ತೀವಲ್ಲ, ಸೊ ಅದು ಅಂತೂ ಮೂಳೆಗಳನ್ನ ಗಟ್ಟಿ ಮಾಡ್ತೈತಿ, ದೇಹನ ಗಟ್ಟಿ ಮಾಡ್ತೈತಿ. ಡೆಲಿವರಿ ಟೈಮ್ನಾಗ ಸಾಕಷ್ಟು ನೋವನ್ನ ತಿಂದು ಡೆಲಿವರಿ ಆಗಿರ್ತೈತಿ, ಬ್ಲಡ್ ಅನ್ನು ಲಾಸ್ ಆಗಿರ್ತೈತಿ. ಸೊ ಹಂಗಾಗಿ ಬ್ಲಡ್ ಇನ್ಕ್ರೀಸ್ ಮಾಡ್ಕೊಳಕ ಅಂತೇಳಿ ಸೊ ಈ ಡ್ರೈ ಫ್ರೂಟ್ಸ್ ಲಾಡುನ ಕೊಡ್ತಾರ ನೋಡ್ರಿ ಬಾಣಂತಿ ಟೈಮ್ನಾಗ. ಸೊ ಈ ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ನಾನು ಇದ ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು. ಸೊ ನನ್ನ ಚಾನಲ್ದೊಳಗುನು ಇದೊಂದು ರೆಸಿಪಿ ಇರ್ಲಿ, ನಮಗೂ ಹೆಲ್ಪ್ ಆಗ್ತೈತಿ ಮುಂದ, ಅಂಡ್ ನೋಡ್ತಿರುವಂತಹ ವ್ಯೂವರ್ಸ್ಗೂ ಹೆಲ್ಪ್ ಆಗ್ತೈತಿ ಯಾವ ರೀತಿ ಮಾಡೋದು ಅಂತೇಳಿ. ಬಹಳಷ್ಟು ಜನ ತುಂಬಾ ತರ ಮಾಡ್ತಾರ. ಸೊ ಆಲ್ಮೋಸ್ಟ್ ನಮ್ಮ ಮನ್ಯಾಗ ಇದೇ ರೀತಿನ ಮಾಡ್ತಾರ. ಸೊ ಹಂಗಾಗಿ ಮಾಡ್ದೆ ನೋಡ್ರಿ. ಸೊ ನಿಮ್ಗೆಲ್ಲರಿಗೂ ಹೆಂಗ ಅನಿಸ್ತು ಏನು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ಇವತ್ತಿನ ಈ ರೆಸಿಪಿ, ಈ ವ್ಲಾಗು ಬಾಣಂತಿಯರಿಗೆ ಹೆಲ್ಪ್ಫುಲ್ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಸೊ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಓಕೆ ಫ್ರೆಂಡ್ಸ್, ಈಗ ಊರಿಗೆ ಹೋಗೋದಕ್ಕೆ ಡ್ರೈ ಫ್ರೂಟ್ಸ್ ಲಾಡು ಮಾಡ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಮಾಡಿದೆ ಫೈನಲಿ. ಸೊ ಈ ಡಬ್ಬಿಗೆ ಹಾಕಿ ಇಟ್ಕೊಳಕಂತೀನಿ, ಯಾಕಂದ್ರೆ ಒಡಿಲಾರ್ದಂಗ ತಗೊಂಡೋಗ್ಬೇಕು ಸೇಫ್ ಆಗಿ. ಸೊ ಇದ ಈಗ ದೊಡ್ಡ ಟಾಸ್ಕು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಮಕ್ಕಳು ಮಮ್ಮಿ ಒಂದು ಕೊಡು ಅಂತಂದ್ರು, ಕೊಟ್ಟಿಲ್ಲ. ಅಲ್ಲೇ ಊರಿಗೆ ಹೋಗಿಂದನ ಒಂದು ಟೇಸ್ಟ್ ಮಾಡೋಲ್ರಕಂತಂದು ತಿಂದ್ರೆ ಯಾಕಂತಂದ್ರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ, ಯಾಕಂದ್ರೆ ಕೊಬ್ಬರಿ ಅದೆಲ್ಲ ಹಾಕಿರ್ತೀವಲ್ಲ. ಸೊ ಇದನ್ನ ತಿಂದು ನೀರದು ಕುಡಿಬಾರ್ದು. ಸೊ ಸುಮ್ಮನೆ ಯಾಕೆ ರಿಸ್ಕ್ ಅಂಥೇಳಿ ನಾಳೆ ಟ್ರಾವೆಲ್ ಮಾಡ್ತೀವಲ್ಲ, ಸೊ ಬಸ್ಸಲ್ಲಿ ಅದು ಪ್ರಾಬ್ಲಮ್ ಆಗಬಾರ್ದು ಅಂಥೇಳಿ ಕೊಟ್ಟಿಲ್ಲ ನೋಡ್ರಿ.
ಓಕೆ ಫ್ರೆಂಡ್ಸ್, ಈಗ ಮಕ್ಕಳು ಟ್ಯೂಷನಿಂದ ಬಂದು ಊಟ ಮಾಡಕ್ಕಂತಾರ ಟಿವಿ ನೋಡ್ಕೊಂತ. ಈಗ ನೆಕ್ಸ್ಟ್ ನಂದು ಏನು ಕೆಲಸಪ್ಪ ಅಂತಂದ್ರೆ ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೋಬೇಕು. ಟ್ರೊಲಿ ಬ್ಯಾಗ್ ಮ್ಯಾಗ ಐತಿ, ಸೊ ಅದನ್ನ ತಗೊಂಡು ಆ ಬ್ಯಾಗಿಗೆ ಬಟ್ಟೆಗಳನ್ನ ತುಂಬಿಸಿ ಇಟ್ಕೊಂತೀನಿ. ಡೆಲಿವರಿ ಬಟ್ಟೆಗಳನ್ನಂತೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ನಿನ್ನೆನ. ಇನ್ನು ಹೊಸ ಬಟ್ಟೆಗಳು ಫೆಸ್ಟಿವಲ್ಗೆ ಮತ್ತು ಫಂಕ್ಷನ್ಗೆ ಹಾಕೊಳ್ಳುವಂಥ ಬಟ್ಟೆಗಳನ್ನ ಯಾವ್ದು ಹಾಕೊಳೋದು ಯಾವ್ದು ತೊಗೊಳೋದು ನೋಡಿ ತಗೋಬೇಕು. ಅದೊಂದು ಈಗ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಆ್ಯಂಡ್ ಫ್ರೆಂಡ್ಸ್ ನೋಡ್ರಿ, ತಂಗಿ ಪಾಪಗ ಹಳೆ ಬಟ್ಟೆಗಳಿಂದ ಸಣ್ಣ ಸಣ್ಣ ದುಪ್ಪಟಿ ಹೊಲ್ದಿನಿ. ಸೊ ಈ ಟೈಮ್ನಾಗ ಮಕ್ಕಳಿಗೆ ಎಷ್ಟು ಬಟ್ಟೆಗಳಿದ್ರು ಸಾಲಂಗಿಲ್ಲ. ಸೊ ಊರಾಗೂ ಮಳೆ ಆಗ್ತಿರೋದ್ರಿಂದ ಬಟ್ಟೆ ಒಣಗವಲ್ಲು ಅಂತಂದು ಹೇಳ್ತಾರ. ಮಕ್ಕಳು ಎಷ್ಟು ಸಲ ಯೂರಿನ್ ಮಾಡ್ತಾರೋ ಹೇಳೋಕ್ಕೂ ಸಾಧ್ಯ ಇಲ್ಲ, ಬಟ್ಟೆಗಳು ಸಾಲಂಗಿಲ್ಲ. ಸೊ ಹಂಗಾಗಿ ನಾವು ನಾಲ್ಕು ಹೊಲದ್ರಾಯ್ತು ಅಂತೇಳಿ ಹೊಲ್ದೆ ನೋಡ್ರಿ. ಅಂಡ್ ನಾನು ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿನಿ ಮೊಹರಂ ಹಬ್ಬಕ್ಕ ಅಂತೇಳಿ. ಸೊ ತೋರಿಸ್ತೀನಿ ತಡ್ರಿ ಯಾವ ಬ್ಲೌಸ್ ಅಂತೇಳಿ. ನೋಡ್ರಿ, ಇದ ಬ್ಲೌಸ್. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದೈತಿ. ಫಸ್ಟ್ ಟೈಮು ಸ್ಲೀವ್ ಈ ರೀತಿ ಎಲ್ಬೋವರೆಗೂ ಬಫ್ ಸ್ಲೀವ್ ಇಟ್ಟು ನಾನು ಡಿಸೈನ್ ಮಾಡ್ಕೊಂಡಿರೋದು. ಸ್ಲೀವ್ಗೆ ವೇರ್ ಮಾಡಿ ಕೂಡ ನೋಡಿದೆ, ಫಿಟ್ಟಿಂಗು ಎಲ್ಲ ಚೆನ್ನಾಗಿ ಕುಂತೈತಿ ಮೊಹರಂ ಹಬ್ಬಕ್ಕ. ಸೊ ಇದ ಬ್ಲೌಸ್ನ ಹಾಕೊಂತೀನಿ ನೋಡ್ರಿ. ಇದು ಯಾವ ಬ್ಲೌಸು ಅಂತಂದ್ರ ಅವಾಗ ವೆಡ್ಡಿಂಗ್ ಆನಿವರ್ಸರಿಗೆ ಸೀರೆ ತಗೊಂಡೋಗಿ ಕೊಟ್ಟಿದ್ನಲ್ಲ, ಪೈಠಣಿ ಸೀರೆ. ಸೊ ಆ ಸೀರೆದ ಬ್ಲೌಸ್ ನೋಡ್ರಿ, ಅವ್ವ ಒಲ್ಲೆ ಅಂತ ಅಂದ್ಲು. ಇದ್ರದ್ದು ಸೀರೆ ಜೋಡಿದ ಬ್ಲೌಸ್ ನಂಗೇನ್ ಹೊಲಿಬೇಡವ, ಚಂದ ಆಗಂಗಿಲ್ಲ ನನಗ ಅಂತಂದ್ ಹೇಳಿದ್ಲು. ಮತ್ತೇನ್ ಮಾಡೋದು ಅಂತೇಳಿ ನಾನಾದ್ರೂ ಹೊಲ್ಕೊಂಡ್ರಾಯ್ತು, ನಾನಾರ ಊರಿಗೆ ಹೋದಾಗ ಹಾಕೊಳಕ್ ಬರ್ತೈತಿ ಆ ಸ್ಯಾರಿ ಜೊತೆಗೆ ಬ್ಲೌಸ್ ಅಂತೇಳಿ. ಸೊ ಸ್ಟಿಚ್ ಮಾಡ್ಕೊಂಡೆ. ಅಂಡ್ ರೆಡ್ ಕಲರ್ ಆಗಿರೋದ್ರಿಂದ ಎಲ್ಲ ಸ್ಯಾರಿಗೂ ಮ್ಯಾಚಿಂಗ್ ಆಗ್ತೈತಿ ಅಂತೇಳಿ ಸ್ಟಿಚ್ ಮಾಡ್ಕೊಂಡೆ. ನೋಡೋಣ, ಒಂದ್ಸರಿನೂ ಎಲ್ಬೋವರೆಗೂ ಈ ರೀತಿ ಬಫ್ ಸ್ಲೀವ್ ಇಟ್ಟು ಸ್ಟಿಚ್ ಮಾಡ್ಕೊಂಡೇ ಇರ್ಲಿಲ್ಲ. ಸೊ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ ನೋಡ್ರಿ. ಹೆಂಗ್ ಬಂದೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಊರಿಗೆ ಹೋದಾಗ ಮೊಹರಂ ಹಬ್ಬಕ್ಕೆ ಹಾಕೊಂತೀನಲ್ಲ, ಸೊ ಆಗ ನೋಡ್ಬೋದು. ಸೊ ಈ ರೀತಿ ಆಗೈತಿ. ನೆಕ್ ಡಿಸೈನ್ ಏನು ಇಟ್ಟಿಲ್ಲ ನಾನು, ಸುಮ್ಮ ಯಾವ ಡಿಸೈನ್ ಇಟ್ಟಿನಿ ಅಂದ್ರೆ ರೌಂಡ್ ನೆಕ್ ಅನ್ನು ಇಟ್ಟಿದ್ದಂಗೆ ಅದೀನಿ. ಎಸ್, ರೌಂಡ್ ನೆಕ್ ಇಟ್ಟೇನಿ. ಡಿಸೈನ್ ಏನ್ ಬೇಡ, ಡಿಸೈನ್ ಎಲ್ಲ ನೆಕ್ಕಿಗೂ ಡಿಸೈನ್ ಮಾಡ್ಕೊಂತ ತಕ್ಕೊಂತರ ಭಾಳ ಕೈ ಹಿಡಿತೈತಿ, ಭಾಳ ಟೈಮ್ ಬೇಕಾಗ್ತೈತಿ ಅಂತೇಳಿ ಸಿಂಪಲ್ ನೆಕ್ ಡಿಸೈನ್ ಇಟ್ಟೆ ನೋಡ್ರಿ. ಸೊ ಇಷ್ಟ. ಈಗ ಬ್ಯಾಗ್ ಪ್ಯಾಕ್ ಮಾಡ್ಕೊಂತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡೆ. ಸೊ ನೋಡ್ತಾ ಇರ್ಬೋದು, ಇವು ನಾಳೆ ಹಾಕೊಂಡು ಹೋಗೋ ಬಟ್ಟೆಗಳನ್ನ ಕಡಿಗಿಟ್ಟೇನಿ. ಇದು ಅರವಿಂದೊಂದು ಪ್ಯಾಂಟು ಇನ್ನೂ ಒಣಗಿಲ್ಲ. ಸೊ ಇಲ್ಲೇ ಬ್ಯಾಗ್ ಮ್ಯಾಗನ ಹಾಕ್ತೀನಿ, ನಾಳೆ ಮುಂಜಾನೆ ಅನ್ನೋದಾಗ ಒಣಗ್ತೈತಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಈ ಈವ್ನಿಂಗ್ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಊರಿಗೆ ಹೋಗೋ ಪ್ರಿಪ್ರೇಷನ್ ಅಂತ ಹೇಳ್ಬೋದು. ಸೊ ಈ ವ್ಲಾಗು ನಿಮ್ಮೆಲ್ಲರಿಗೂ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ.
पप्पा को कैसे करते हैं?
ಇಷ್ಟ ಆಗಿದ್ರೆ ಗೊತ್ತಾ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ರಿ.
पप्पी पप्पी को पप्पी को कैसे बनाते हैं?
ಆ್ಯಂಡ್ ಇವಾಗ ಊಟ ಮಾಡಬೇಕು, ಮಕ್ಕಳು ಅರ್ಧಂಬರ್ಧ ಊಟ ಉಂಡು ಕುಂತಾರ ನೋಡ್ರಿ. ಸೊ ನಾನೀಗ ಊಟ ಮಾಡಿ ಇವಾಗ ಮಾಡಿರೋ ಅಂತ ವ್ಲಾಗ್ನ ಎಡಿಟ್ ಮಾಡಿ ಮಲಗಬೇಕು.
ಅಮ್ಮಿ, ನಾಳೆ ಎಷ್ಟೊತ್ತಿಗೆ ಹೋಗೋದು?
ಸೊ ನಾಳೆ ಬೆಳಗ್ಗೆನ ಊರಿಗೆ ಹೋಗೋದೈತಿ.
ಅಮ್ಮಿ, ಎಷ್ಟು ಗಂಟೆಗೆ ಹೋಗೋದು?
ಗೊತ್ತಿಲ್ಲ ಎಷ್ಟು ಗಂಟೆಗೆ ಹೋಗೋದು ಪ್ರತಿ ಸಲ.
Six o'clock.
ಹ್ಮ್ so okay friends, ನಾನು ನಾಳೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ tata, bye bye.
Bye bye, see you tomorrow.
Hmm.